ನಮಸ್ಕಾರ, ನೀವು ನೋಡ್ತಾ ಇದ್ರ shree karnataka, ನಾನು ಕಿರಣ್ ಬಳ್ಳಾರಿ ಮಠ. ವೀಕ್ಷಕರೇ, ಇವತ್ತು ನಮ್ಮ shree karnataka ಸ್ಟುಡಿಯೋದಲ್ಲಿ ನಗರಸಭೆಯ ಮಾಜಿ ಅಧ್ಯಕ್ಷರು, ಹಾವೇರಿ ಜಿಲ್ಲೆಯ ಕಾಂಗ್ರೆಸ್ನ ಅಧ್ಯಕ್ಷರು, congress ಪಕ್ಷದ ಅಧ್ಯಕ್ಷರಿದ್ದಾರೆ. ಅವ್ರನ್ನ ನಾನು ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ಸಂಜೀವ್ ಕುಮಾರ್ ನೀರಲಗಿ ಅವರು, ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲನೇದಾಗಿ ಇವಾಗ ನಾನು ನನಗೆ ಒಂದು ಈಗ congress ಅಂತ ಕೇಳಿದಾಗ ಅಥವಾ ಜಿಲ್ಲಾಧ್ಯಕ್ಷರು ಅಂತ ಕೇಳಿದಾಗ ಏನೇ ಒಂದು ಮಾತಾಡೋದಕ್ಕೆ ಹೋಗ್ತಾ ಇದ್ರು ಈಗ ಸದ್ಯಕ್ಕೆ ಒಂದು ತಲೆಯಲ್ಲಿ ಮೂಡುತ್ತೆ, ಆ ಥರ ನೀವು ಒಂದು ರಿಸಲ್ಟ್ನು ತಂದು ಮಾಡಿಟ್ಟಿದ್ರಿ. ಏನಂದರೆ ಬಿ ಜೆ ಪಿ ಮುಕ್ತ ಜಿಲ್ಲೆ ಆಗಿದೆ ಈಗ ಹಾವೇರಿ, ಎಲ್ಲ congress ಪಕ್ಷದ ಶಾಸಕರಿದ್ದಾರೆ.
ಶಾಸಕ
ಈಗ ಇದು ತುಂಬ ವರ್ಷಗಳ ನಂತರ ಆಗಿರ್ತಕ್ಕಂಥ ಒಂದು ಇದು ಅನ್ಕೋಬೋದು ನಾವು. ಹೇಗಿದೆ ಸರ್, ಮೊದಲು ಇದ್ದದ್ದು ಸ್ಥಿತಿಗತಿಗೂ ಈಗಿನ ಒಂದು ವಾತಾವರಣಕ್ಕೂ ಹೇಗಿದೆ?
ಬಿ ಜೆ ಪಿ ಮುಕ್ತ ಜಿಲ್ಲೆ ಮಾಡಬೇಕನ್ನೋದು ನಮ್ಮ ಎಲ್ಲ ಕಾರ್ಯಕರ್ತರ ಬಹುದಿನಗಳ ಕನಸು. ಈ ಹಿಂದೆ ಕಳೆದ ಚುನಾವಣೆಯಲ್ಲಿ ಬಿ ಸಿ ಪಾಟೀಲರು ಕಾಂಗ್ರೆಸ್ಸಿಂದ ಬಂದಂಥ ಏಕೈಕ ಶಾಸಕರಾಗಿದ್ದರು. ಅವರು ಬಿ ಜೆ ಪಿ ಸೇರಿದ ಮೇಲೆ congress ಮುಕ್ತ ಬಿ ಜಿಲ್ಲೆ ಆಗಿತ್ತು. ಈ ಸಲ ನಮ್ಮ ಮೊನ್ನೆ ನಡೆದಂಥ ಉಪಚುನಾವಣೆಯಲ್ಲಿ ನಾವು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರ ಗೆದ್ದ ಮೇಲೆ ಇವತ್ತು ಬಿ ಜೆ ಪಿ ಮುಕ್ತ ಜಿಲ್ಲೆ ಆಗಿದೆ. ಎಲ್ಲ ಕಡೆ ಆರು ಕಡೆ congress ಜನ ಶಾಸಕರಿದ್ದಾರೆ. ಕಾರ್ಯಕರ್ತರ ಒಂದು ಆಸೆ ಇವತ್ತು ನೆರವೇರಿದೆ. ಜೊತೆಗೆ ಜಿಲ್ಲೆಯ ಅಭಿವೃದ್ಧಿ ಕೆಲಸಗಳು ಇನ್ನೂ ದಾಪುಗಾಲು ಇಡಲಿಕ್ಕೆ ಅದು ಒಂದು ನಮ್ಮ ಶಾಸಕರಿಗೆ ನಮಗೊಂದು ಕಿರೀಟ ಇದ್ದಂಗಾಗಿದೆ. ಎಲ್ಲ ಆರು ಜನ ಶಾಸಕರು ಒಗ್ಗಟ್ಟಾಗಿದ್ದಾರೆ, ಅಭಿವೃದ್ಧಿ ಪರ ಇದ್ದಾರೆ. ಜಿಲ್ಲೆಗೆ ಏನಾದರೂ ಒಂದು ಹೊಸ ಕೊಡುಗೆಗಳು ಕೊಡಬೇಕನ್ನೋ ಚಿಂತನೆ ಈಗಾಗಲೇ ಮಾಡ್ತಾಯಿದ್ದೇವೆ.
ಕಳೆದ ಕೆಲವೇ ತಿಂಗ್ ಒಂದು ಎರಡು ತಿಂಗಳ ಹಿಂದೆ ಅನ್ಕೋತೀನಿ, ಶಿಗ್ಗಾಂವ್ ಉಪಚುನಾವಣೆ ನಡೀತು. ಆ ಸಂದರ್ಭದಲ್ಲಿ ತಾವು ಕೂಡ ಪ್ರಬಲ ಆಕಾಂಕ್ಷಿ ಆಗಿದ್ದರೆ, ನಿಮ್ಮ ಪಕ್ಷದ ಸೂಚನೆ ಮಾಡಿರ್ತಕ್ಕಂಥ ಪಠಾಣ್ ಅವರು ಗೆಲುವನ್ನು ರೀಚ್ ಆದರು, ಅದು ಬೇರೆ. ಆದರೆ ಅಲ್ಲಿವರೆಗೂ ಐದು ಜನ ಶಾಸಕರಿದ್ದರು. ಐದು ಜನ ಶಾಸಕರನ್ನ ನಾವು ಈ ಬಾರಿ ಬಿ ಜೆ ಪಿ ಮುಕ್ತ ಮಾಡಲೇಬೇಕು ಅನ್ನೋ ಹಠ ಎಷ್ಟಿತ್ತು, ಅಥವಾ ಯಾಸೀರ್ ಖಾನ್ ಪಠಾಣ್ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನೋ ಹಠ ಜಾಸ್ತಿ ಇತ್ತ?
ಇಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ. ಇಲ್ಲಿ ನಾವು ಐದು ಜನ ಶಾಸಕರ ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಾತಿವಾರು ಮಂತ್ರಿಗಳು, ನಮ್ಮ ಕೆ ಪಿ ಸಿ ಸಿಯ ಎಲ್ಲ ಸರ್ವ ಪದಾಧಿಕಾರಿಗಳು ಮತ್ತು ಪ್ರತಿಯೊಬ್ಬ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಎಲ್ಲರೂ ಕೂಡ್ಕೊಂಡು ನಾವು congress ಪಕ್ಷನ ಗೆಲ್ಲಿಸಿದ್ದೇವೆ.
ಹ್ಞೂ ಹ್ಞೂ
ಇಲ್ಲಿ ಅಭ್ಯರ್ಥಿಗಿಂತ ಪಕ್ಷ ಮುಖ್ಯ. ಕಾಂಗ್ರೆಸ್ನಲ್ಲಿ ಇವತ್ತು ಪಕ್ಷ ಗೆದ್ದಿದೆ ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಒಂದಷ್ಟು ಈಗ ಮುಖ್ಯಮಂತ್ರಿಗಳು ಬರ್ತಾರೆ, ಡಿ ಸಿ ಎಂ ಬರ್ತಾರೆ, ಜಾರಕಿಹೊಳಿ, ಸಾಕಷ್ಟು ಇಡೀ ಸರ್ಕಾರವೇ ಬಂದು ನಿಂತ್ಕೊಂಡಿತ್ತು ಅನ್ಕೊಳ್ಳೋಣ. ಆದರೆ ಅಲ್ಲಿ ಆ ಸಂದರ್ಭದಲ್ಲಿ ಒಂದಷ್ಟು ಹೇಳಿಕೆಗಳಾಗಿರ್ಬೋದು, ಒಂದು ಏನಂದರೆ ಬೊಮ್ಮಾಯಿಯವರು ಏನು ಕೆಲಸ ಮಾಡಿದ್ರು ಅನ್ನೋ ರೀತಿಯಾಗಿರ್ಬೋದು, ಅಥವಾ ಸಿ ಎಮ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹಾವೇರಿಯನ್ನು ಒಂದು ಬೇರೆ ರೀತಿಯೇ ಮಾಡಬಹುದಿತ್ತು, ಅದು ಮಾಡೋಕ್ಕಾಗಿಲ್ಲ ಅನ್ನೋದನ್ನು ಅದೇ ಒಂದು ಕಾರಣ ಇಟ್ಕೊಂಡು ಪ್ರಚಾರನೂ ಆಯಿತು, ಅದು ಗೆದ್ದು ಗೆದ್ದರು. ಆದರೆ ಈಗ ಸ ಬೊಮ್ಮಾಯಿಯವರು ಇದ್ದ ಕಾಲನ ಈಗ ನಿಮ್ಮ ಎಲ್ಲ ಶಾಸಕರು ಇದ್ದಾರೆ, ಇದನ್ನ ಏನು ಡೆವಲಪ್ಮೆಂಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಬೋದು ನೀವು?
ನೋಡಿ, ಬೊಮ್ಮಾಯಿಯವರು ಸಾಹೇಬ್ರ ಬಗ್ಗೆ ನಮ್ದೆಲ್ಲರದು ಭಾಳ ಗೌರವ ಇದೆ.
ಹ್ಞೂ
ಜಿಲ್ಲೆಯ ಹಿರಿಯ ನಾಯಕರವರು.
ಅವರಿಗೆ ಒಂದು ದೊಡ್ಡ ಅವಕಾಶ ರಾಜ್ಯದ ಜನತೆ ಕೊಟ್ಟಿದ್ದರು, ಅವರ ಪಕ್ಷ ಕೊಟ್ಟಿತ್ತು, ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು ಎರಡು ವರ್ಷಗಳ ಕಾಲ.
ಹ್ಮ್
ಅವರು ಶಿಗ್ಗಾಂವನ್ನು ಮಾತ್ರ ಅವರು ಲಕ್ಷ್ಯಕ್ಕೆ ಇಟ್ಕೊಂಡು ಅಭಿವೃದ್ಧಿ ಪರ ಕೆಲಸಗಳು ಮಾಡ್ತಾ ಹೋದರು. ಜಿಲ್ಲೆಯ ಐದು ತಾಲೂಕುಗಳನ್ನು ಭಾಳ ನಿರ್ಲಕ್ಷ್ಯ ಮಾಡಿದರು. ಅದರಲ್ಲೂ ವಿಶೇಷವಾಗಿ ಹಾವೇರಿ ಜಿಲ್ಲೆ ಇವತ್ತಿಗೆ ಇಪ್ಪತ್ತೇಳು ವರ್ಷಗಳಾದವು ಜಿಲ್ಲೆ ಹೊಸ ಜಿಲ್ಲೆಯಾಗಿ.
ಹ್ಮ್
ನಾವಿನ್ನೂ ಹೊಸ ಜಿಲ್ಲೆ ಅಂತ ಹೇಳ್ತೇವೆ ನಾವು ಹಾವೇರಿಗೆ.
ಹ್ಮ್
ಇವತ್ತು ಈ ಒಂದು ಟೈಮಲ್ಲಿ ಆದಂಥ ಜಿಲ್ಲೆಗಳು ಇವತ್ತು ಕೊಪ್ಪಳ ಇರ್ಬೋದು, ಯಾದಗಿರಿ ಇರ್ಬೋದು, ದಾವಣಗೆರೆ ಇರ್ಬೋದು, ಗದಗ ಇರ್ಬೋದು, ಇನ್ನಿತರ ಎಲ್ಲ ಜಿಲ್ಲೆಗಳು ಸಾಕಷ್ಟು ಅಭಿವೃದ್ಧಿ ಪರ ಕೆಲಸಗಳಾಗಿದ್ದಾವೆ.
ಹ್ಮ್
ಅಲ್ಲಿ ಅಧಿಕಾರದಲ್ಲಿದ್ದಂಥ ನಾಯಕರು ಜಿಲ್ಲೆಗೆ ಸಾವಿರಾರು ಕೋಟಿ ಅನುದಾನವನ್ನು ತಂದಿದ್ದಾರೆ. ಅದೇ ರೀತಿ ಬೊಮ್ಮಾಯಿ ಸಾಹೇಬರು ಸಹ ಹಾವೇರಿ ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಹಾವೇರಿ ನಗರಕ್ಕೆ ಅವಶ್ಯಕವಾದಂಥ ಒಂದು ವರ್ತುಲ ರಸ್ತೆ ಇರ್ಬೋದು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇರ್ಬೋದು ಮತ್ತು ಮೆಡಿಕಲ್ ಕಾಲೇಜನ್ನು ಆಯಿತು.
ಹ್ಮ್ ಹ್ಮ್ ಹ್ಮ್
ಆದರೆ ಮೆಡಿಕಲ್ ಕಾಲೇಜಿಗೆ ಅತ್ಯಂತ ಸೂಕ್ತವಾದಂಥ ನಮ್ಮ ನಾನ್ನೂರೈವತ್ತು ಬೆಡ್ ಹಾಸ್ಪಿಟ್ಲ್ ಆಗಲಿಲ್ಲ.
ಹ್ಮ್
ಆಮೇಲೆ ಇನ್ನಿತರ ನಮ್ಮ ರಾಜ್ಯದಲ್ಲಿಯೇ ದೊಡ್ಡದಾದ ಕೆರೆ ಇದು, ಅದು ನಮ್ಮ ಹೆಗ್ಗೇರಿ ಕೆರೆ.
ಹ್ಮ್ ಹೆಗ್ಗೇರಿ ಕೆರೆ.
ಹೆಗ್ಗೇರಿ ಕೆರೆಯನ್ನು ಸಾಕಷ್ಟು ಅಭಿವೃದ್ಧಿಪಡಿಸಿ ಅಲ್ಲಿ ಒಂದು ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಬೇಕಾಗಿತ್ತು. ಇಂಥ ಹಲವಾರು ಜ್ವಲಂತ ಸಮಸ್ಯೆಗಳ ಜೊತೆಗೆ ಹಲವಾರು ಅಭಿವೃದ್ಧಿಪರ ಕೆಲಸಗಳನ್ನು ಬೊಮ್ಮಾಯಿ ಸಾಹೇಬರು ವಿಶೇಷ ಅನುದಾನವನ್ನು ಹಾವೇರಿ ನಗರಕ್ಕೆ ನೀಡಿ ಕೆಲಸ ಕಾರ್ಯಗಳು ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಆದರೆ ಅವರು ಮಾಡಲಿಲ್ಲ. ಸಂಪೂರ್ಣವಾಗಿ ಐದು ಕ್ಷೇತ್ರಗಳನ್ನ ಅವರು ನಿರ್ಲಕ್ಷ್ಯ ಮಾಡಿ ಕೇವಲ ತಮ್ಮ ಶಿಗ್ಗಾಂವ್ ಸವಣೂರು ಕ್ಷೇತ್ರಕ್ಕೆ ಮಾತ್ರ ಅವರು ಮೀಸಲಾಗಿಬಿಟ್ಟಿದ್ರು.
ಹ್ಮ್
ಇದು ಅವರ ಒಂದು ಸೋಲಿಕ್ಕೆ ಇದು ಒಂದು ಕಾರಣನೇ ಇದು.
ಹ್ಮ್
ಕ್ಷೇತ್ರದಲ್ಲಿ ಅಷ್ಟು ಅಭಿವೃದ್ಧಿ ಕೆಲಸಗಳನ್ನ ತಂದಿದ್ದಾರೆ ಅಂದರೂ ಬಟ್ ಅಲ್ಲಿಗೆ ನಾವು ನೋಡಿದಾಗ ಅಷ್ಟು ಅಭಿವೃದ್ಧಿ ಪರ ಕೆಲಸಗಳು ಆಗಿಲ್ಲ.
ಹ್ಮ್ ಹ್ಮ್
ಅವು ಕಾಗದ ರೂಪದಲ್ಲಿ ಮಾತ್ರ ಉಳ್ಕೊಂಡವು. ಅವ್ರು ಏನು ಸಾವಿರಾರು ಕೋಟಿ ಗ್ರ್ಯಾಂಟ್ ಕೊಟ್ಟಿದ್ದರು ಅವೆಲ್ಲವೂ ಅವರು ಕೊನೆಯ ಹಂತದಲ್ಲಿ ಸ್ಯಾಂಕ್ಷನ್ ಮಾಡಿದ್ದು.
ಹ್ಮ್
ಅವು ಕೇವಲ ಕಾಗದ ಪತ್ರಗಳಲ್ಲಿ ಮಾತ್ರ ಅದು ಅನುದಾನ ಉಳೀತು.
ಹ್ಮ್
ಅದು ನಿಜವಾಗಿಯೂ ಫೀಲ್ಡ್ ಮೇಲೆ ಕಾರ್ಯಗತ ಆಗಲಿಲ್ಲ.
ಹ್ಮ್
ಹೀಗಾಗಿ ನಾವು ಬೊಮ್ಮಾಯಿಯವ್ರನ್ನ ಅಭಿವೃದ್ಧಿ ಪರ ಅಂತ ನಾನು ಹೇಳಲಿಕ್ಕೆ ಆಗೋಲ್ಲ.
ಸರ್, ಈಗಲೂ ಆ ಅಸಮಾಧಾನ ಇದೆ ಅಂತ ಒಪ್ಕೋತೀರಾ? ಅಂದರೆ ಸಿ ಎಂ ಆಗಿದ್ದಾಗ ನಮ್ಮ ಜಿಲ್ಲೆಯನ್ನು ಬೇರೆ ರೀತಿ ಬೆಳವಣಿಗೆ ಮಾಡ್ಬೋದಿತ್ತು ಅಥವಾ ಅಭಿವೃದ್ಧಿ ಮಾಡ್ಬೋದಿತ್ತು ಅನ್ನೋ ಇದನ್ನು ಈಗಲೂ ಅಸಮಾಧಾನ ಇದೆಯಾ? ಇದ್ದಿದ್ರೆ ಈಗ ನಿಮ್ಮದು ಕ ಬಿ ಜೆ ಪಿ ಮುಕ್ತ ಆಗಿದೆ ಅಲ್ವಾ, ಈಗ ನೀವೇನು ಪ್ಲಾನ್ ಹಾಕೊಂಡಿದ್ದೀರಾ ಅಂತ?
ಇಲ್ಲ, ಅಸಮಾಧಾನ ಅಂತ ಅನ್ನೋದಕ್ಕಿಂತ ಅವಕಾಶ ಇದ್ದಾಗೆ ಮಾಡುವಂಥ ಕರ್ತವ್ಯ ಜನಪ್ರತಿನಿಧಿಗೆ ಇರಬೇಕು ಅದು.
ಹ್ಞೂ ಹ್ಞೂ
ಈಗ ಅವರು ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಮತ್ತು ಪ್ರಭಾವಿ ನಾಯಕರು ಬಿ ಜೆ ಪಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಇನ್ನೂ ಅವಕಾಶ ಇದೆ. ಮೋದಿಯವ್ರ ಹತ್ರ ಇದ್ದಾರೆ, ಉಳಿದಂಥ ಅನೇಕ ಕೇಂದ್ರದ ಮಂತ್ರಿಗಳ ಹತ್ರ ಅವರ ಗೆಳೆತನ ಇದೆ. ಅವರು ಉಳಿದ ಎಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ಎಷ್ಟು ಅನುದಾನ ಬರುತ್ತೆ ಅಷ್ಟು ಅನುದಾನವನ್ನು ಈ ನಮ್ಮ ಜಿಲ್ಲೆಗೆ ತಂದು ಹಾಕಿದರೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಆಗಲಿಕ್ಕೆ ಅವರು ಒಂದು ದೊಡ್ಡ ಕೊಡುಗೆ ಕೊಟ್ಟಂಗೆ ಆಗ್ತದೆ. ಈ ರೂಪದಲ್ಲಿ ನಾನು ಬೊಮ್ಮಾಯಿ ಸಾಹೇಬ್ರಿಗೆ ಒತ್ತಾಯ ಮಾಡ್ತೇನೆ.
ಹ್ಞೂ
ಜೊತೆಗೆ ನಮಗೇನಪ್ಪ ಅಂದರೆ ಒಂದು ಉಪಚುನಾವಣೆಯಲ್ಲಿ ನಾವು congress ಪಕ್ಷದ ನಮ್ಮ ಅಭ್ಯರ್ಥಿ ಅಂತ ಯಾಸೀರ್ ಖಾನ್ ಪಠಾಣ್ರು ಗೆದ್ದ ಮೇಲೆ ನಮ್ಮೆಲ್ಲರ ಹುಮ್ಮಸ್ಸು ಇಂದು ಒಂದು ಸಲ ಇಮ್ಮಡಿಯಾಗಿದೆ, ಜಾಸ್ತಿ ಆಗಿದೆ.
ಹ್ಞೂ
ನಮ್ಮ ಐದು ಜನ ಶಾಸಕರಲ್ಲಿ ವಿಶ್ವಾಸ ಬಂದಿದೆ, ನಮ್ಮ ಪಕ್ಷದ ಎಲ್ಲ ನಾಯಕರಲ್ಲಿ ವಿಶ್ವಾಸ ಬಂದಿದೆ.
ಹ್ಞೂ
ನಾವು ಬಿ ಜೆ ಪಿ ಮುಕ್ತ ಜಿಲ್ಲೆಯನ್ನು ಮಾಡಿದ್ದಕ್ಕೆ ಇವತ್ತು ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಜ್ಯದ ಅನೇಕ ಸಚಿವರು ಇವತ್ತು ನಮ್ಮನ್ನ ಗುರುತು ಹಿಡಿದು ನಮ್ಮನ್ನ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾ ಇದ್ದಾರೆ.
ಹ್ಞೂ
ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈಗಾಗಲೇ ನಮಗೆ ನಾವು ಬರ್ತಕ್ಕಂಥ ಮುಂದೆ ಬರ್ತಕ್ಕಂಥ ಮಾರ್ಚಲ್ಲಿ ಮಾಡಿಸ್ತಕ್ಕಂಥ ಬಜೆಟ್ನಲ್ಲಿ ನಮ್ಮ ಆರು ಕ್ಷೇತ್ರಗಳ ಒಂದು ಏನು ಶಾಸಕರು ಅನುದಾನಕ್ಕೆ ಬೇಡಿಕೆ ಇಡ್ತಾರೆ, ಆ ಅನುದಾನವನ್ನು ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಕೆಲಸಗಳಿಗೆ ಹಾವೇರಿ ವಿಶೇಷವಾಗಿ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಇವತ್ತು ಈಗಾಗಲೇ ಪ್ರಾರಂಭ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಭಾಳ ಅತ್ಯಂತ ಅವಶ್ಯ ಇರೋದೊಂದು ಮುನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದ ಆರುನೂರ ಐದು ಬೆಡ್ ಹಾಸ್ಪಿಟ್ಲ್ ಇವತ್ತು ನಮಗೆ ಅವಶ್ಯ ಇದೆ.
ಹ್ಞೂ
ಮತ್ತು ಅಲ್ಲಿ ಅದು ಆರುನೂರ ಐದು ಬೆಡ್ ಹಾಸ್ಪಿಟ್ಲ್ ಆಸ್ಪತ್ರೆ ಆದರೆ ನಮಗಲ್ಲಿ ಅದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಮ್ಗೆ ಸಿಗುತ್ತದೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಹಾವೇರಿ ನಮ್ಮ ನಗರಕ್ಕೆ ಒಂದು ಹೊಸ ವಿಶೇಷ ಒಂದು ವರ್ತುಲ ರಸ್ತೆ ಬೇಕಾಗಿದೆ.
ಹ್ಞೂ
ಮತ್ತು ಹೆಗ್ಗೇರಿಯನ್ನು ಪುನರ್ಜೀವಗೊಳಿಸಿ ಅಲ್ಲಿ ಒಂದು ಪ್ರೇಕ್ಷಣೀಯ ಸ್ಥಳ ಮಾಡಬೇಕನ್ನೋದು ನಮ್ಮೆಲ್ಲರ ಇಚ್ಛೆ ಇದೆ.
ಹ್ಞೂ
ಈಗಾಗಲೇ ಶಾಸಕರ ಜೊತೆ, ಜಿಲ್ಲಾ ಉಸ್ತುವಾರಿ ಜೊತೆ, ಸಚಿವರ ಜೊತೆ ಮಾತಾಡಿದ್ದೇವೆ.
ಹ್ಞೂ
ಮತ್ತು ಜಿಲ್ಲೆಯ ಅನೇಕ ಇವತ್ತು ನೀರಾವರಿ ಯೋಜನೆಗಳಿರ್ಬೋದು, ಇನ್ನಿತರ ಶೈಕ್ಷಣಿಕವಾಗಿರ್ಬೋದು, ಔದ್ಯೋಗಿಕವಾಗಿರ್ಬೋದು, ಕೈಗಾರಿಕವಾಗಿ ಅಭಿವೃದ್ಧಿ ಏನು ಆಗಬೇಕನ್ನೋದು ಈಗೆಲ್ಲ ಚಿಂತನೆ ಮಾಡಿದ್ದೇವೆ.
ಹ್ಞೂ
ಮಾನ್ಯ ಮುಖ್ಯಮಂತ್ರಿಗಳನ್ನ ಮುಂದಿನ ವಾರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಂಡತ್ವದಲ್ಲಿ ಜಿಲ್ಲೆಯ ಆರು ಜನ ಶಾಸಕರು, ಈ ಭಾಗದ ವಿಧಾನ ಪರಿಷತ್ ಸದಸ್ಯರಾದಂಥ ಸಲೀಂ ಅಹಮದ್ ಜೊತೆಗೂಡಿ ನಮ್ಮ ಬೇಡಿಕೆಗಳನ್ನು ಇಡ್ತೇವೆ. ಜೊತೆಗೆ ನಮ್ಮ ಕೈಗಾರಿಕಾ ವಲಯ ಈಗಾಗಲೇ ಹಾವೇರಿ ತಾಲೂಕಿನ ಗಣಜೂರದಲ್ಲಿ ನಾನ್ನೂರ ಏಳು ಎಕರೆ ಪ್ರದೇಶದಲ್ಲಿ ಒಂದು ಕೈಗಾರಿಕಾ ಪ್ರದೇಶವನ್ನು ಕೆ I D B ಅವರು ಮಾಡ್ತಾ ಇದ್ದಾರೆ.
ಹ್ಞೂ
ಅಲ್ಲಿ ಕೆಲವೊಂದು ಕೈಗಾರಿಕೆಗಳು ಬಂದರೆ ಇಲ್ಲಿ ಇಲ್ಲಿಯ ಜನರ ನಿರುದ್ಯೋಗ ಸಮಸ್ಯೆ ಕಡಿಮೆ ಆಗ್ತದೆ. ಆ ಕಾರಣದಿಂದ ಇವೆಲ್ಲ ವಿಚಾರಧಾರೆಗಳನ್ನು ಅತ್ಯಂತ ನಾವು ಎಲ್ಲ ಶಾಸಕರ ಜೊತೆಗೂಡಿ ಮುಕ್ತವಾಗಿ ಚರ್ಚೆ ಮಾಡಿದ್ದೇವೆ.
ಹ್ಞೂ ಹ್ಞೂ
ಅವೆಲ್ಲವುಗಳ ಅನುಷ್ಠಾನಕ್ಕೆ ಈ ಸಲ ಬಜೆಟ್ನಲ್ಲಿ ಅನುದಾನ ನೀಡಬೇಕಂತ ತಿಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮುಂದಿನ ವಾರ ನಾವು ಅದನ್ನು ಮನವಿ ಮಾಡ್ಕೊತೀವಿ.
ಓಕೆ, ರೈಟ್ ಸರ್. ಒಂದು ಈಗ ಈ ಏನು ಜಿಲ್ಲೆಯಲ್ಲಿ ಆರು ಶಾಸಕರಿದ್ದಾರೋ, ಇದು ಅಂದರೆ ಕಳೆದ ವಿಧಾನಸಭಾ ಚುನಾವಣೆಯಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅಂದರೆ ಇನ್ನು ಎರಡು ತಿಂಗಳ ಹಿಂದೆ ಬಂದಿರತಕ್ಕಂಥ ಉಪಚುನಾವಣೆಯನ್ನು ಸೇರಿಸಿ ಈಗ ಆರು ಜನ ಶಾಸಕರಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ರಾಜ್ಯದಲ್ಲೂ ಹೇಳಿ ಸೇರಿಸಿ ನೋಡಿದಾಗ ಗ್ಯಾರಂಟಿ ಯೋಜನೆಗಳು ಅಷ್ಟಾಗಿ ಜನರನ್ನ ಕೈ ಹಿಡಿತಾ ಅಂತಾನ, ಅಥವಾ ಎಲ್ಲೋ ಒಂದು ಕಡೆ ವಿರೋಧ ಪಕ್ಷದವರು ಹೇಳೋ ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗಳು ಬಂದಿರೋದ್ರಿಂದ ಅಭಿವೃದ್ಧಿ ಕುಂಠಿತ ಆಗಿದೆ, ಜನರು ಇದಕ್ಕೆ ತಕ್ಕ ಪಾಠ ಕಲಿಸ್ತಾರೆ ಅನ್ನೋದನ್ನು ಹೇಳ್ತಾನೆ ಬರ್ತಾ ಇದ್ದಾರೆ. ಆದರೆ ತಾವು ಗೆಲುವನ್ನು ಸಾಧಿಸ್ತಾನೆ ಇದ್ದೀರಿ ತಮ್ಮ ಪಕ್ಷದ ವತಿಯಿಂದ.
ಇಲ್ಲ, ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಕ್ಕೆ ಇವತ್ತು ಜ ರಾಜ್ಯದ ಜನತೆ ಅತ್ಯಂತ ಆರಾಮವಾಗಿದ್ದಾರೆ.
ಹ್ಞೂ
ವಿಶೇಷವಾಗಿ ತಾವೆಲ್ಲ ನೋಡ್ಬೋದು, ನಮ್ಮ ಬಡತನ ರೇಖೆ ಕೆಳಗಿರ್ತಕ್ಕಂಥವ್ರು, ಮಧ್ಯಮ ವರ್ಗದ ಜನ ಭಾಳ ಖುಷಿ ಒಳಗಿದ್ದಾರೆ.
ಹ್ಮ್
ಅದನ್ನು ಎಕ್ಸೆಪ್ಟ್ ಅದನ್ನು ಮಾಡ್ಕೊಂಡಿದ್ದಾರೆ ಮಾ ಜನತೆ.
ಹ್ಮ್
ಅದು ಒಂದು ಕಳೆದ ಉಪಚುನಾವಣೆಯಲ್ಲಿ ಅತ್ಯಂತ ಮೂರು ಕ್ಷೇತ್ರಗಳು ಭಾಳ ಪ್ರಮುಖವಾದಂಥ ಕ್ಷೇತ್ರಗಳು. ಚನ್ನಪಟ್ಟಣ ಇರ್ಬೋದು, ಸಂಡೂರು ಇರ್ಬೋದು, ವಿಶೇಷವಾಗಿ ನಮ್ಮ ಶಿಗ್ಗಾಂವ್ ಸಂಡೂರು.
ಹ್ಮ್
ಮೂರು ಚುನಾವಣೆಗಳಲ್ಲಿ ನಾವು ಅತ್ಯಂತ ಬಹುಮತಗಳಿಂದ ಇವತ್ತು ಗೆದ್ದಿದ್ದೇವೆ.
ಹ್ಮ್
ನಾವು ಗೆಲ್ಲಿಸಿದಾರಪ್ಪ ಅಂದರೆ ನಾವು ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳು ಜನರಿಗೆ ಮುಟ್ಟಿದ್ದಾವು, ಜನ ಅದನ್ನು ಎಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಜನ ನಮ್ಮ ಸಾರ್ವಜನಿಕ ಮತದಾರ ಬಂಧುಗಳು congress ಪರ ಪಕ್ಷದ ಪರವಾಗಿ ರಾಜ್ಯದಲ್ಲಿ ಇದ್ದಾರಂತ ಇವತ್ತು ತೋರಿಸ್ಕೊಟ್ಟಿದ್ದಾರೆ ಇವತ್ತು.
ಹ್ಮ್ ಹ್ಮ್
ಅದಕ್ಕೆ ಇವತ್ತು ನಮ್ಗೆ ಗೆಲುವಾಗಿದೆ ಇವತ್ತು.
ಎಲ್ಲ ಎಲ್ಲ ಒಂದು ಕಡೆಗೆ ಒಂದು ಒಂದು ಅಲ್ಲಲ್ಲಿ ಒಂದಷ್ಟು ಮಾತುಗಳು ಕೂಡ ಕೇಳಿಬರುತ್ತೆ, ಅಥವಾ ವಿರೋಧ ಪಕ್ಷದವರು ಒಂದು ಕ ಮುಖಂಡರು ಮಾತಾಡ್ತಕ್ಕಂಥದ್ದನ್ನು ನಾವು ಕೇಳ್ತೀವಿ. ಗ್ಯಾರಂಟಿ ಯೋಜನೆಗಳು ಕೆಲವ್ರಿಗೆ ಮುಟ್ಟಿದೆ, ಕೆಲವ್ರು ಮುಟ್ಟಿಲ್ಲ, ಇನ್ನು ಕೆಲವು ಬಂದಾಗ ಹೋಗುತ್ತೆ. ಕಳೆದ ಒಂದು ಒಂದು ತಿಂಗಳು ಎರಡು ತಿಂಗಳ ಹಿಂದೆ ಗ್ಯಾರಂಟಿ ಯೋಜನೆಗಳು ಬಂದಾಗ್ಬಿಡುತ್ತವೆ ಅನ್ನೋ ಒಂದು ಮಾತುಗಳು ಸಾಕಷ್ಟು ಹರಿದಾಡ್ತು. ಇದು ನಿರಂತರವಾಗಿ ಇರುತ್ತಾ ಹೇಗೆ?
ಇಲ್ಲ ನೋಡಿ, ನಿರಂತರವಾಗಿರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಬಹಿರಂಗವಾಗಿ ಬಹಿರಂಗ ಸಭೆಗಳನ್ನ ಹೇಳಿದ್ದಾರೆ, ತಮ್ಮ ಪ್ರೆಸ್ ಮೀಡಿಯಾ ಮುಖಾಂತರ ಸಾಕಷ್ಟು ಹೇಳಿದ್ದಾರೆ.
ಹ್ಮ್
ಅದು ಒಂದು ಅಪಸ್ವರ, ಅದು ವಿರೋಧ ಪಕ್ಷದವರಿಗೆ ಎಲ್ಲೋ ಭಯ, ಇನ್ನೂ ನಾವು ಅಧಿಕಾರಕ್ಕೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಸಹ ನಾವು ಅಧಿಕಾರಕ್ಕೆ ಬರೋದಿಲ್ಲ ಅನ್ನೋದೊಂದು ಭಯದಿಂದ ಅವರು ಈ ರೀತಿಯಾಗಿ ವಿಚಾರಧಾರೆಗಳನ್ನ ಪ ಜನ ಜನತೆ ಮುಂದೆ ಹೇಳ್ತಾ ಇರ್ತಾರೆ ಇವತ್ತು.
ಹ್ಮ್ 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 ಹ್ಮ್
ಆದರೆ ಇವತ್ತು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ಜೊತೆಗೆ ಇವತ್ತು ನಮಗೆಲ್ಲ ಗೊತ್ತಿರಬೇಕು, ಈಗಾಗಲೇ ನಮ್ಮ ಪ್ರತಿ ಜಿಲ್ಲೆಗೆ ಇದು ಪ್ರತಿ ತಾಲೂಕಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ವಿಶೇಷ ಅನುದಾನವನ್ನು ಒಂದಷ್ಟು ಕೊಟ್ಟರು.
ಹ್ಮ್ ಹ್ಮ್
ಸದ್ಯ ಈಗ ತಾನೇ ಹತ್ತು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಪ್ರತಿಯೊಬ್ಬ ಶಾಸಕರು, including B J P J D S ಶಾಸಕರಿಗೂ ಮಾನ್ಯ ಮುಖ್ಯಮಂತ್ರಿಗಳು ಸಿ ಎಲ್ ಪಿ ಮೀಟಿಂಗಲ್ಲಿ ಘೋಷಣೆ ಮಾಡಿದರು.
ಹ್ಮ್
ಜಸ್ಟ್ ನಾನು ಈಗ ವಾಟ್ಸಪ್ಪಲ್ಲಿ ಆರ್ಡರ್ ನೋಡಿದೆ. ಮತ್ತು ಇನ್ನಿತರ ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು, ಇರಿಗೇಷನ್ ಇಲಾಖೆ ಇರ್ಬೋದು, ಜೊತೆಗೆ ಜಿಲ್ಲಾ ಪಂಚಾಯತ್ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳು ವಿಶೇಷವಾಗಿ ನಮ್ಮ ನಗರಸಭೆ ಪುರಸಭೆಗೆ ಇವತ್ತು ಹಾವೇರಿ ನಗರಸಭೆಗೆ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿ ನಗರೋತ್ಥಾನ ಯೋಜನೆ ಕೊಟ್ಟಿದ್ದಾರೆ, ಇಪ್ಪತ್ತ್ಮೂರು ಕೋಟಿ ಇವತ್ತು ಯು ಜಿ ಡಿ ಅಮೌಂಟ್ ಕೊಟ್ಟಿದ್ದಾರೆ, ಮತ್ತು ಅಮೃತ ಟೂದಲ್ಲಿ ನಮಗೆ ಒಂಬತ್ತು ಕೋಟಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹೀಗೆ ಅನುದಾನಗಳು ಬರ್ತಾ ಇದ್ದಾವೆ. ಯಾವುದೇ ರೀತಿಯಾಗಿ ಅಭಿವೃದ್ಧಿ ಕೆಲಸಗಳು ನಿಂತ್ಕೊಂಡಿಲ್ಲ, ಅಭಿವೃದ್ಧಿ ಕೆಲಸಗಳು ಎಲ್ಲ ಕಡೆ ಪ್ರಾರಂಭವಾಗಿದ್ದಾವೆ. ಹಿಂದೆ ಬಿ ಜೆ ಪಿ ಸರ್ಕಾರದವರು ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಇವತ್ತು ಎಲ್ ಒ ಸಿಯನ್ನು ಗುತ್ತಿಗೆದಾರಿಗೆ ಕೊಡಬೇಕಾಯಿತು.
ಹ್ಮ್ ಹ್ಮ್
ಕೊನೆ ಕೊನೆಗೆ ಹೋಗ್ಬೇಕಾದ್ರೆ ಎಲ್ಲವನ್ನ ಸ್ಯಾಂಕ್ಷನ್ ಮಾಡಿ, ವಿತೌಟ್ ನಾನ್ ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿ ಟೆಂಡರ್ ಕರೆಸಿ ಹೋದರು.
ಹ್ಮ್
ಗುತ್ತಿಗೆದಾರರು ಇವತ್ತು ಏನಾದರೂ ತ್ರಾಸಲ್ಲಿದ್ದಾರಪ್ಪ ಅಂದರೆ ಅದಕ್ಕೆ ಬಿ ಜೆ ಪಿ ಸರ್ಕಾರದ ಹಿಂದಿನ ಮಂತ್ರಿಗಳೇ ಕಾರಣ, ಮಾನ್ಯ ಮುಖ್ಯಮಂತ್ರಿಗಳೇ ಕಾರಣ, ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳೇ ಕಾರಣ.
ನಾವು ಅದನ್ನು ಒಡೆದು ಹಾಕಿ ಮತ್ತೆ ಹೊಸ ಕಾಮಗಾರಿಗಳನ್ನ ತೆಗಿತಾ ಇದ್ದೇವೆ. ಆದರೆ ಗ್ಯಾರಂಟಿ ಯೋಜನೆಯಿಂದ ಯಾವುದೇ ಅಭಿವೃದ್ಧಿ ಕೆಲಸಗಳು ಹಿನ್ನಡೆ ಆಗಿಲ್ಲ.
ಒಂದು ಕಡೆ ನೀವು ಗ್ಯಾರಂಟಿ ಯೋಜನೆಗಳನ್ನು ತಗೋತೀರಿ ಅಥವಾ ಈ ಅಭಿವೃದ್ಧಿ ಅಂತಂದು ಹೇಳ್ತೀರಿ, ಅಭಿವೃದ್ಧಿಗಳು ಆಗ್ತಾ ಇದ್ದಾವೆ, ಅದಕ್ಕೆ ಫಂಡ್ ಕೂಡ ಬರ್ತಾ ಇದೆ ಅನ್ನೋದು ನಿಮ್ಮ ವಾದ. ಆದರೆ ಈ ಅಭಿವೃದ್ಧಿಗೆ, ಈ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ, ಅದನ್ನು ಮ್ಯಾನೇಜ್ ಮಾಡೋದಕ್ಕೋಸ್ಕರ ಬಸ್ಸಿನ ಟಿಕೆಟ್ ದರ ಹೆಚ್ಚಾಯಿತು, ಹಾಲಿನ ದರ ಹೆಚ್ಚಾಯಿತು, ಹೀಗೆ ಬೆಲೆ ಏರಿಕೆ ಆಗ್ತಾನೆ ಇದೆ.
ಬೆಲೆ ಏರಿಕೆ ಇದು ಒಂದು ಸಾಮಾನ್ಯ ಪ್ರಕ್ರಿಯೆ. ಅದು ಬಸ್ ದರ ಏರಿಸೋದು ಒಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಅದೇನು ದೊಡ್ಡದಲ್ಲ ಅದು. ನಾವು ಈಗಾಗಲೇ ನಮ್ಮ ರಾಜ್ಯದ ತಾಯಂದಿರು, ನಮ್ಮ ಸಹೋದರಿಯರು ಈಗಾಗಲೇ ಇದನ್ನು ಭಾಳ ಅತ್ಯಂತ ಸತ್ಪಯೋಗಿ ಭಾಳ ಉಪಯೋಗ ತೆಗೆದುಕೊಂಡಿದ್ದಾರೆ. ಎಲ್ಲ ಮಹಿಳೆಯರು ಖುಷಿಯಾಗಿದ್ದಾರೆ ಇವತ್ತು.
ಹ್ಮ್
ಮತ್ತು ಅನ್ನಭಾಗ್ಯ ನಿರಂತರವಾಗಿ ಅಕ್ಕಿ ಕೊಡ್ತಾ ಇದ್ದೇವೆ, ಐದು ಕೆ ಜಿ ಅಕ್ಕಿ ದುಡ್ಡು ಕೊಡ್ತಾ ಇದ್ದೇವೆ, ಯುವ ನಿಧಿಯನ್ನು ಸಾಕಷ್ಟು ಕೊಡ್ತಾ ಇದ್ದೇವೆ.
ಹ್ಮ್
ಆದರೆ ಒಂದು ಏನಪ್ಪ ಅಂದರೆ ಗೃಹಲಕ್ಷ್ಮಿ ಹಣ ಎರಡು ತಿಂಗಳಿಗೊಮ್ಮೆ ಬರ್ತಾ ಇದೆ. ಮಾನ್ಯ ಮಂತ್ರಿಗಳು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇದ್ದರು ಬೆಳಗಾವಿ ಅಧಿವೇಶನದಲ್ಲಿ, ಇನ್ನು ಮುಂದೆ ಖಂಡಿತವಾಗಿ ಪ್ರತಿ ತಿಂಗಳ ಐದನೇ ತಾರೀಕೊಳಗೆ ಅವರಿಗೆ ಜಮಾ ಆಗಿ ನೋಡ್ಕೊಳ್ಳೋಕ್ಕೆ ನಾವು ಈಗಾಗಲೇ ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕರು ಮಾತಾಡಿದ್ದೀವಿ. ಆ ಪ್ರಕಾರ ನಾವು ಪ್ರತಿ ತಿಂಗಳ ಐದನೇ ತಾರೀಕಿನೊಳಗೆ ಅವರಿಗೆ ಒಂದು ನೆಮ್ಮದಿ ಸಿಗಬೇಕು, ಅವರಿಗೆ ಐದನೇ ತಾರೀಕಿಗೆ ಬರುತ್ತೆಪ್ಪ ಅಂತ ತಿಳ್ಕೊಂಡು ಒಂದು ಆ ಜನತೆ ಒಂದು ಖುಷಿಯಾಗಿರಬೇಕು ಆ ಮಹಿಳೆಯರು ಅಂತ ತಿಳ್ಕೊಂಡು ಅದನ್ನು ಈಗಾಗಲೇ ಪ್ರಾರಂಭ ಮಾಡಲಿಕ್ಕೆ ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಖಂಡಿತವಾಗಿ ಅದು ಎರಡು ಸಾವಿರ ರೂಪಾಯಿ ನಮ್ಮ ಮಹಿಳೆಯರಿಗೆ, ನಮ್ಮ ಯಜಮಾನಿಗೆ ಖಂಡಿತವಾಗಿ ಮುಟ್ಟುತ್ತೆ.
ಹ್ಮ್
ಉಳಿದಂಥ ನಮ್ಮ ನಾಲ್ಕು ಯೋಜನೆಗಳು ಭಾಳ ಅರ್ಥಗರ್ಭಿತವಾಗಿ ಭಾಳ ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಗೃಹಲಕ್ಷ್ಮಿ ಮಾತ್ರ ಎರಡು ತಿಂಗಳು ಕೊಡ್ತಾ ಇದ್ದಾರೆ, ಅದು ಸರಿಯಾಗುತ್ತೆ.
ಸರಿ.
ಯಾವುದೇ ಗ್ಯಾರಂಟಿ ಯೋಜನೆಯಿಂದ ಕುಂಠಿತ ಆಗಿಲ್ಲ.
ಹ್ಮ್
ಹಿಂದಿನ ಬಿ ಜೆ ಪಿ ಸರ್ಕಾರದ ದುರಾಡಳಿತ, ಅನ್ಪ್ಲ್ಯಾನ್ಡ್ ಪ್ರೋಗ್ರಾಮ್ಸ್ ಇದರಿಂದ ಗುತ್ತಿಗೆದಾರರಿಗೆ ಸಾವಿರಾರು ಕೋಟಿ ಅನುದಾನವನ್ನು ಕೊಡದೇ ಹೋಗಿರೋದ್ರಿಂದ ಆ ಅನುದಾನವನ್ನು ನಾವು ಗುತ್ತಿಗೆದಾರರಿಗೆ ಕೊಡೋದ್ರ ಮೂಲಕ ಮತ್ತೆ ಹೊಸ ಕಾರ್ಯಕ್ರಮವನ್ನು ತಗೊಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಗುತ್ತಿಗೆದಾರರು ಅಂತ ಬಂದಾಗ ಗುತ್ತಿಗೆದಾರರಿಂದ ಸಮಸ್ಯೆ ಆಗಿರೋದು ನಿಮ್ಮ ಪಕ್ಷದಲ್ಲೂ ಕಂಡು ಬರ್ತಾ ಇದೆ.
ಗುತ್ತಿಗೆದಾರರು ಸಮಸ್ಯೆಗಳು ಎಲ್ಲ ಸರ್ಕಾರ ನಿರಂತರವಾಗಿರ್ತವೆ.
ಹ್ಮ್
ಆದರೆ ಹೋದ ಸಲ ಮಾತ್ರ ನಿರ್ದಿಷ್ಟವಾಗಿ ಭ್ರಷ್ಟ ಭ್ರಷ್ಟಾಚಾರ ಯಾವ ಇಲಾಖೆಯಲ್ಲಿ ನಡೆದಿದೆ, ನೇರವಾಗಿ ಗುತ್ತಿಗೆದಾರ ಮಂತ್ರಿಗಳನ್ನ ಹೆಸರಿಟ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದ.
ಹ್ಮ್
ಈ ಸಲನೂ ನಮ್ಮ ಸರ್ಕಾರದಲ್ಲಿ ಒಬ್ಬ ಗುತ್ತಿಗೆದಾರ ತೀರ್ಕೊಂಡಿದ್ದಾನೆ.
ಹ್ಮ್
ಆದರೆ ಅದು ಎಲ್ಲೋ ಅದು ನಮ್ಮ ಮಂತ್ರಿಗಳ ಹೆಸರಿರ್ಬೋದು, ಇನ್ನಿತರ ಹೆಸರು, ಯಾರ ಹೆಸರು ಬಂದಿಲ್ಲ. ಆದರೆ ಅಲ್ಲಿ ನಡೆದಿದ್ದ ಪ್ರಕರಣ ಬೇರೆ, ಈ ಸಲ ನಡೆದಿದ್ದ ಪ್ರಕರಣ ಬೇರೆ. ಗುತ್ತದೇ ಹೇಳ್ತಾ ಇದ್ದಲ್ಲ, ಗುತ್ತಿಗೆದಾರರಿಗೆ ಸುಮಾರು ನಲವತ್ತು ಸಾವಿರ ಕೋಟಿ, ಇದು ಸಾಮಾನ್ಯ ಹಣ ಅಲ್ಲ. ಅಷ್ಟು ಹಣವನ್ನು ಕೊಡದೆ, ಪ್ಲ್ಯಾನಲ್ಲಿ ಇಡದೆ, ನಾನ್ ಪ್ಲ್ಯಾನಲ್ಲಿ ಎಲ್ಲ ಕೆಲಸಗಳನ್ನು, ಕಾಮಗಾರಿಗಳನ್ನು ಗುತ್ತಿಗೆ ಟೆಂಡರ್ ಕರೆದು ಕೊಟ್ಟು ಹೋಗಿದ್ರು.
ಹ್ಮ್ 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 ಹ್ಮ್
ನಮ್ಮ ಸರ್ಕಾರ ಬಂದ ಮೇಲೆ ಅವೆಲ್ಲ ಪ್ರಾರಂಭ ಆಗಿದಾವೆ.
ಹ್ಮ್ ಹ್ಮ್
ಅದಕ್ಕೆ ಅವರಿಗೆ ಹಣದ ಕೊರತೆ ನಮ್ಮಲ್ಲಿ ಸ್ವಲ್ಪ ಗುತ್ತಿಗೆದಾರಿ ಆಗ್ತಾಯಿದೆ. ಅದನ್ನು ಸಹ ನಮ್ಮ ಎಲ್ಲ ಗೌರವಾನ್ವಿತ ಸಚಿವರು ಸರಿ ಮಾಡ್ಕೊಂತ ಬಂದಾರೆ. ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಅವರು ಲೋಕೋಪಯೋಗಿ ಸಚಿವರಾದ ಮೇಲೆ ಅತ್ಯಂತ ಸಮರ್ಥವಾಗಿ ಇಲಾಖೆಯನ್ನು ನಿಭಾಯಿಸ್ತಾ ಇದ್ದಾರೆ. ಗುತ್ತಿಗೆದಾರ ಸಹ ಇವತ್ತು ಅಲ್ಲಿ ಖುಷಿಯಾಗಿದ್ದಾರೆ.
ಸರ್, ಒಂದು ಆ, ಜಿಲ್ಲೆ ಅಂತ ನೋಡಿದಾಗ ನಾವು ಪ್ರಮುಖವಾಗಿ ಆ, ಸಾಮಾನ್ಯ ಜನರಿಗೆ ಪ್ರಮುಖವಾಗಿ ಬೇಕಾಗೋದೇ ಒಂದು ಆರೋಗ್ಯ, ಶಿಕ್ಷಣ ಮತ್ತು ಸ್ವ ಏನು ಸ್ವಚ್ಛತೆ ಮತ್ತು ರಸ್ತೆಗಳು ಪ್ರಮುಖವಾಗಿ ಕಂಡುಬರುತ್ತೆ. ಈಗ ನಮ್ಮ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಈಗ ನಿಮ್ಮ ಸರ್ಕಾರ ಇದ್ದಾಗಲೂ ಆಯಿತು, ಬಿ ಜೆ ಪಿ ಸರ್ಕಾರ ಬಂದಾಗಲೂ ಆಯಿತು, ಅಥವಾ ನಿಮ್ಮ ಶಾಸಕರು ಅವ್ರ ಶಾಸಕರು ಇದ್ದಾಗಲೂ ಬಂತು, ಈ ಸಮಸ್ಯೆಗಳು ಮಾತ್ರ ಸಮಸ್ಯೆಗಳಾಗೇ ಉಳಿತಾ ಇದ್ದಾವೆ. ಆ, ಒಂದು ಸ್ಟೆಪ್ ಮುಂದೆ ಬಂತು ಅಂದ್ಕೊಳ್ಳೋದು ಯಾವಾಗ ಅಥವಾ ಯಾವ ಸರ್ಕಾರ ಬಂದರೆ ಇದು ಸರಿಯಾಗುತ್ತೆ?
ಅಲ್ಲ, ಸರ್ಕಾರ ಯಾವುದಾದ್ರೂ ಬಂದರೂ ಪ್ರಶ್ನೆ ಇಲ್ಲ, ಸಮರ್ಥವಾಗಿ ನಿಭಾಯಿಸುವಂಥ ಒಬ್ಬ ಲೀಡರ್ ಮುಖ್ಯಮಂತ್ರಿಗಳು ಇರಬೇಕು, ಜೊತೆಗೆ ಅವರ ಒಂದು ಸಹಬಳಗ ಇರಬೇಕು, ಜೊತೆಗೆ ನಿರ್ದಿಷ್ಟವಾದಂಥ ಹಣಕಾಸನ್ನು ಕಾಲ ಕಾಲಕ್ಕೆ ಸರ್ಕಾರ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತು ಜನರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಸ್ಥಳೀಯ ಸಂಸ್ಥೆಗಳದಾವು, ಪಂಚಾಯತಿ ಮಟ್ಟದಲ್ಲಿ ಪಂಚಾಯತಿಗಳದಾವು, ನಗರ ಮಟ್ಟದಲ್ಲಿ ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆ ಅದಾವು.
ಹ್ಮ್ ಹ್ಮ್
ಅವಕ್ಕೆ ಸ್ಥ ಸರಿಯಾಗಿ ಅನುದಾನವನ್ನು ಕೊಟ್ಟರೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಸದಸ್ಯರು ಅದನ್ನು ನಿಭಾಯಿಸ್ತಾರೆ.
ಹ್ಮ್
ಇನ್ನು ಶಾಸಕರು ಮುಖ್ಯವಾಗಿ ಗ್ರಾಮಾಂತರ ರಸ್ತೆಗಳು ಮತ್ತು ಜಿಲ್ಲಾ ಮುಖ್ಯ ರಸ್ತೆಗಳು ಮತ್ತು ರಾಜ್ಯ ಹೆದ್ದಾರಿಗಳನ್ನ ಇವಕ್ಕೆ ಸರಿಯಾಗಿ ಅನುದಾನ ಬಂದರೆ ಇವತ್ತು ಅಲ್ಲಿ ಇವತ್ತು ನೀವು ಉದಾಹರಣೆ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ಮ ಮಾನ್ಯ ಲೋಕೋಪಯೋಗಿ ಸಚಿವರು ಜಾರಕಿಹೊಳಿ ಇಪ್ಪತ್ತು ಕೋಟಿ ರೂಪಾಯಿ ಪ್ರತಿ ಕ್ಷೇತ್ರಕ್ಕೆ ಕೊಟ್ಟರು.
ಹ್ಮ್ ಹ್ಮ್
ಈಗಾಗಲೇ ನಾವು ಕಾಮಗಾರಿ ಪ್ರಾರಂಭ ಮಾಡಿದ್ವಿ.
ಹ್ಮ್
ಈಗ ನೀವು ಹಾವೇರಿಯಿಂದ ಗುತ್ತಲ್ ರಸ್ತೆವರೆಗೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್
ಇವತ್ತು ಇಪ್ಪತ್ತು ಕಿಲೋಮೀಟರ್ ರಸ್ತೆಗಳನ್ನು ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ನೋಡ್ಬೋದು ನೀವು, ರಸ್ತೆ ಸುಧಾರಣೆ ಆಗ್ತಾವೆ.
ಹೌದು ಹೌದು.
ಇನ್ನೊಂದು ತಿಂಗಳ ಒಂದೂವರೆ ತಿಂಗಳಿಗೆ ಅದು ಇಪ್ಪತ್ತು ಕಿಲೋಮೀಟರ್ ರಸ್ತೆ ಕಾಮಗಾರಿ ಮುಗಿಯುತ್ತೆ.
ಹ್ಮ್
ಇನ್ನೂ ಒಂದು ಹತ್ತು ಕೋಟಿ ಅನುದಾನ ತಂದು ನಾವು ಗುತ್ತಲದ ನಮ್ಮ ತಾಲೂಕಿನ ಕೊನೆ ಅಂತ ನಮ್ಮದೇನು ವರದಾ ಇದು ಮೈಲಾರ್ ಬ್ರಿಡ್ಜ್ ಅಲ್ಲಿವರೆಗೂ ಅದನ್ನು ಕಾಮಗಾರಿ ಮುಗಿಸ್ಬೇಕು, ಬ ಜಿಲ್ಲೆಯ ಬಾರ್ಡರ್ ಅಲ್ಲಿವರೆಗೂ ಮುಗಿಸ್ಬೇಕಂತ ನಾವು ಈಗಾಗಲೇ ಶಾಸಕರಿಗೆ ನಾವು ಒತ್ತಾಯ ಮಾಡಿದ್ದೀವಿ.
ಹ್ಮ್ ಹ್ಮ್ ಅದು ನಮ್ಮ ಬಾರ್ಡ್ರ್, ನಮ್ಮ ಜಿಲ್ಲೆ ಬಾರ್ಡ್ರ್ವರೆಗೂ. ಹ್ಮ್
ಶಾಸಕರು ಸಹ ಮನಸ್ಸು ಮಾಡಿದ್ದಾರೆ, ಮಂತ್ರಿಗಳು ಒತ್ತಾಯ ಮಾಡಿದ್ದೀವಿ. ಹೀಗೆ ಅಭಿವೃದ್ಧಿ ಕೆಲಸಗಳು ನಿರಂತರವಾಗಿ ನಡೀತಾ ಇದ್ದಾವೆ.
ಹ್ಮ್
ಈ ವರ್ಷ ಪಿ ಡಬ್ಲ್ಯೂ ಡಿಗೆ ಹದಿನೈದು ಕೋಟಿ ಕೊಟ್ಟಿದ್ದಾರೆ.
ಹ್ಮ್
ಎಲ್ಲೆಲ್ಲಿ ಗ್ರಾಮೀಣ ರಸ್ತೆಗಳು ಹಾಳಾಗಿದ್ದಾವೆ ಅಲ್ಲಿ ನಮ್ಮ ಜಿಲ್ಲಾ ಮುಖ್ಯ ರಸ್ತೆಗಳನ್ನ ಅಭಿವೃದ್ಧಿಪಡಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಈಗ ನಾಗಲ್ ಹೇಳಿದಾಗ ಹತ್ತು ಕೋಟಿ ಕೊಟ್ಟಿದ್ದಾರೆ, ಹಿಂದೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ.
ಹ್ಮ್
ಅವೆಲ್ಲವನ್ನೂ ಸಹ ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ಯೂಸ್ ಮಾಡ್ತಾಯಿದ್ದೀವಿ.
ಹ್ಮ್
ಮತ್ತು ನಗರದಲ್ಲಿ ಸಹ ಅಷ್ಟೇ ಇವತ್ತು ನಗರ ಉತ್ಥಾನ ಯೋಜನೆಗಳಲ್ಲಿ ಎಲ್ಲ ಕೆಲಸ ಕಾಮಗಾರಿಗಳು ಪ್ರಾರಂಭ ಮಾಡಿದ್ದೀವಿ. ಅಭಿವೃದ್ಧಿ ಕೆಲಸಗಳು ಯಾವುದೇ ಕಾಲಕ್ಕೂ ನಿಂತ್ಕೊಂಡಿಲ್ಲ ನಮ್ಮ ಗೌರ್ಮೆಂಟಲ್ಲಿ.
ಹ್ಮ್ ಹ್ಮ್
ಆದರೆ ಬಿ ಜೆ ಪಿದು ಹಾಗೆ ಒಂದು ಕೂಗು ಅವ್ರದ್ದು. ಮತ್ತು ವಿರೋಧ ಪಕ್ಷದ ಕೆಲಸ ಏನು, ಏನು ಆಗಿಲ್ಲಪ್ಪ ಅಂತ ಹೇಳ್ಕೊಂತ ಹೋಗೋದಷ್ಟೇ.
ಹ್ಮ್
ಅದು ಅದು ಕೂಗಿದ್ದೇ ಇರ್ತದೆ.
ಹ್ಮ್.
ನಾವು ವಿರೋಧ ಪಕ್ಷ ಇದ್ದಾಗ ನಾವು ಅದನ್ನು ಹೇಳ್ತಾ ಇದ್ವಿ.